ಕೇವಲ 25,000 ಕಟ್ಕೊಂಡು ನಿಮ್ಮ ಒಂದು ಸೈಟ್ ಬುಕ್ ಮಾಡ್ಕೊಳ್ಳಿ. ಜಾಸ್ತಿ ಕಷ್ಟ ಏನಿಲ್ಲ, ಒಂದು ತಿಂಗಳ ಸಂಬಳ ಮಾತ್ರನೇ. EMI ಎಷ್ಟು ಬರುತ್ತೆ ಅನ್ಕೊಳ್ತಾ ಇದ್ದೀರಾ? ಕೇವಲ 10ರಿಂದ 12 ಸಾವಿರ ಮಾತ್ರನೇ. ಬೋರ್ಡಲ್ಲಿ ನಿಮ್ಮ ಹೆಸರು ಬರುತ್ತೆ, ಸೈಟು ನಿಮ್ದಾಗತ್ತೆ. ಇಲ್ಲಿಂದ ಅಲ್ಲಿ ತನಕನೂ ಸೇಮ್ ರೇಟ್ ಸರ್. ಆ ಕಾಂಪೌಂಡ್ ದಾಟಿ ಇನ್ನೊಂದು ಕಾಂಪೌಂಡ್ ಬರುತ್ತೆ, ಅಲ್ಲಿಂದ ಮತ್ತೆ ರೇಟ್ ಚೇಂಜ್ ಆಗುತ್ತೆ. ಇದು ಬಂದ್ಬಿಟ್ಟು 30-50 ಮೆಜರ್ಮೆಂಟ್ ಸರ್. ಇದು ರೀತಿ ರೆಸಿಡೆನ್ಸಿ ಅಂತ ಹೊಸ ಪ್ರಾಜೆಕ್ಟ್ ಇದು. ಸೊ ಇಲ್ಲಿ ನಿಮಗೆ ನೆಲಮಂಗಲದಿಂದ 7 ಕಿಲೋಮೀಟರ್ಸ್ ದೂರದಲ್ಲಿ ಇರೋಂಥ ಪ್ರಾಜೆಕ್ಟು, ಟುವರ್ಡ್ಸ್ ತುಮಕೂರು ರೋಡಲ್ಲಿ. ನಿಮ್ಗೆ ಅಲ್ಲಿ ಮೇಯ್ನ್ ರೋಡಿಂದ ಒಂದು 2.5 ಕಿಲೋಮೀಟರ್ ಒಳಗಡೆ ನಿಮಗೆ ಬ್ಯಾಡ್ರಲ್ಲಿ ಅಂತ ಊರು ಬರುತ್ತೆ. ಊರು ಒಳಗಡೆ ಇರೋಂಥ ಪ್ರಾಜೆಕ್ಟ್ ಇದು ಸರ್. ನೀವು ಹಳೆ ಪ್ರಾಜೆಕ್ಟು ನಮ್ಮ ರಶ್ಮಿ ಲೇಔಟ್ ನೋಡಿರ್ಬೋದು. ಎಲೆಕ್ಟ್ರಿಸಿಟಿ, ವಾಟ್ರು, ಸ್ಯಾನಿಟರಿ ಲೈನ್, ಮನೆ ಮನೆಗೂ ಗಿಡಗಳು, ಪ್ಲಸ್ ಕಾಂಪೌಂಡಿಂಗ್ ವಾಲು, ಸೆಕ್ಯೂರಿಟಿ, ಸೊ ಎಲ್ಲನೂ ಪ್ರೊವೈಡ್ ಮಾಡ್ತಾಯಿದ್ದೀವಿ. ಅಲ್ಲಿ ಏನೇನು ಫೆಸಿಲಿಟೀಸ್ ಇದೆಯೋ ಇಲ್ಲಿನೂ ಅದೇ ಥರನೇ ಇರುತ್ತೆ. ಇಲ್ಲಿ ಎಕ್ಸ್ಟ್ರಾ ಆಗಿ ಪ್ಲೇ ಏರಿಯಾ ಮತ್ತು ನಿಮಗೆ ಪಾರ್ಕ್ ಎಲ್ಲನೂ ಬರ್ತಾ ಇದೆ. ಇದು ಬಂದ್ಬಿಟ್ಟು ನಿಮಗೆ ಎಲ್ಲ ಮೆಜರ್ಮೆಂಟ್ಸು ಇದೆ. 30-40, 30-50 ಮತ್ತು 30-40, 20-40, 20-30, 30-30. ಕಡಿಮೆ ಬಡ್ಜೆಟಲ್ಲಿ ನಿಮಗೆ ಬೆಂಗಳೂರಲ್ಲಿ ಯಾರ್ಯಾರು ನಾನು ಅಂದರೆ ಇಷ್ಟು ಫೆಸಿಲಿಟೀಸಲ್ಲಿ ಒಂದು ಒಳ್ಳೆ ಸೈಟ್ಸ್ ತೊಗೋಬೇಕು ಅಂದ್ಕೊಳ್ತಾ ಇರ್ತಾರೋ, ಅಲ್ಲಿ ಯಾರ್ಯಾರಿಗೆ ಅನುಕೂಲ ಆಗಲ್ವೋ ಅವರೆಲ್ಲ ಇಲ್ಲಿ ತೊಗೋಬೋದು ಅನ್ನೋ ಉದ್ದೇಶದಲ್ಲೇ ಮಾಡ್ತಾ ಇರೋದು. ಇಲ್ಲಿ ಬಂದ್ಬಿಟ್ಟು ನಿಮಗೆ 2.5 ಕಿಲೋಮೀಟರ್ದೆಲ್ಲ ನಿಮಗೆ ಕಾಲೇಜಸ್ ಎಲ್ಲ ಇದೆ, medical colleges, engineering colleges. So 1 kilometre ಒಳಗಡೆ ನಿಮಗೆ ಸ್ಕೂಲ್ಸು ಇದೆ, ಡಿಮಾರ್ಟೂ ಅಷ್ಟೇ 4 ಕಿಲೋಮೀಟರ್ಸ್ದಲ್ಲಿದೆ. ಸೊ ಎಲ್ಲನೂ ಸುತ್ತಮುತ್ತ ಇರೋಂಥ ಏರಿಯಾ ಇದು. ಇಲ್ಲಿಂದ ಅಲ್ಲಿ ತನಕನೂ ಸೇಮ್ ರೇಟ್ ಸರ್. ಅಂದರೆ ನಿಮಗೆ ಟಿಲ್ ಕಾಂಪೌಂಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ತನಕನೂ ನಿಮಗೆ ಸೇಮ್ ರೇಟ್ ಇರುತ್ತೆ, 1200 ಪರ್ ಸ್ಕ್ವೇರ್ ಫೀಟು. ಆ ಕಾಂಪೌಂಡ್ ದಾಟಿ ಇನ್ನೊಂದು ಕಾಂಪೌಂಡ್ ಬರುತ್ತೆ, ಅಲ್ಲಿಂದ ಮತ್ತೆ ರೇಟ್ ಚೇಂಜ್ ಆಗುತ್ತೆ. ಬೇಸಿಕಲಿ ಇದರಲ್ಲಿ ಏನಂದರೆ ನಿಮಗೆ ready for registration site sir ಇದು. ಸೊ ಇಲ್ಲಿ ಏನಂದರೆ ನಿಮಗೂ ಇದರ ಫುಲ್ ಅಮೌಂಟ್ ಕಟ್ಕೊಂಡು ರಿಜಿಸ್ಟರ್ ಆದರೂ ಮಾಡ್ಕೋಬೋದು, ಅಥವಾ ಲೋನ್ಗೆ ಹೋಗ್ಬೋದು, ಬ್ಯಾಂಕ್ ಕಡೆಯಿಂದ ಕೊಡ್ತಾರೆ, ಬ್ಯಾಂಕ್ಸ್ ಲೋನ್ಸು ಆಗ್ತಾಯಿದೆ. ಸೊ ಸ್ವಲ್ಪ ಜನಕ್ಕೆ ಏನಂದರೆ ನನಗೆ ಅಂದರೆ ಲೋನಲ್ಲಿ ಜಾಸ್ತಿ ಇಂಟ್ರೆಸ್ಟ್ ರೇಟ್ ಬರ್ತಾ ಇದೆ, ನನಗೆ ಆಗಲ್ಲ, ಅಷ್ಟು ದೊಡ್ಡ ಅಮೌಂಟ್ ಅಂದರೆ ನನಗೆ ತೊಗೊಳಕ್ಕಾಗಲ್ಲ ಅಂದರೆ ಅವ್ರಿಗೂ ಒಂದು ಅನುಕೂಲ ಮಾಡಿಕೊಟ್ಟಿದ್ವಿ. ಇದೇ ಕಾಂಪೌಂಡ್ ಒಳಗಡೆ EMI ಅಂತಲೂ ಮಾಡ್ತಾಯಿದ್ವಿ. ಸೊ ಅದರಲ್ಲಿನೂ ಸೈಟ್ಸ್ ಇದೆ, ಬನ್ನಿ ತೋರಿಸ್ತೀನಿ.
ಸರ್, ಇಲ್ಲಿ ಯಾವ್ಯಾವ ಡೈಮೆನ್ಷನ್ ಇದೆ ಮತ್ತು ಪ್ರೈಸ್ ಏನಾಗುತ್ತೆ ಸರ್?
ಡೈಮೆನ್ಷನ್ಸ್ ಬಂದ್ಬಿಟ್ಟು 30-40ನೇ ಎಲ್ಲ ಡೈಮೆನ್ಷನ್ಸ್.
ಓಕೆ
ನಿಮಗೆ ಅಂದರೆ ಪ್ರೈಸ್ ಬಂದ್ಬಿಟ್ಟು 849 per square feet. Overall ಆಗಿ ನಿಮಗೆ 10,25,000 ಆ ಥರ ಬರುತ್ತೆ.
ಸರ್, ಅದಕ್ಕಿಂತ ಸ್ವಲ್ಪ ಕಡಿಮೆ ಕೊಡ್ತಾ ಇದ್ದೀರಾ, ಕಾರಣ ಏನು ಸರ್?
ಹೌದು, ಅದು ಬಂದ್ಬಿಟ್ಟು ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಸರ್. ಸೊ ನಿಮಗೆ ಅಲ್ಲಿ ನಿಮಗೆ ಅಂದರೆ ಡಿಲೇ ಏನೂ ಇರಲ್ಲ, ಪ್ರೋಗ್ರೆಸ್ಸು ಎಲ್ಲ ವರ್ಕ್ ಇವಾಗಲೇ ನಡೀತಿರುತ್ತೆ, ಪೊಸಿಷನು ಇವಾಗಲೇ ಸಿಗುತ್ತೆ, ಎಲ್ಲನೂ ಇವಾಗುತ್ತೆ. ಇದರಲ್ಲಿ ಏನಂದರೆ ಟೈಮ್ ಪೀರಿಯಡ್ ಇದೆ ಸ್ವಲ್ಪ. ಸೊ ಅದಕ್ಕೋಸ್ಕರ ನೀವು ಒಂದೇ ಕಡೆ ಇದ್ದು ಸೇಮ್ ಪ್ರೈಸೇ ಮೇಂಟೈನ್ ಮಾಡ್ಬೋದು. ಆದರೆ ಏನಂದರೆ ನಮಗೆ ಸ್ವಲ್ಪ ಅನುಕೂಲ ಆಗಲಿ, ಅವ್ರಿಗಿನ್ನೂ ಸ್ವಲ್ಪ EMI through ಹೋಗಲಿ ಅನ್ನೋ ಉದ್ದೇಶದಲ್ಲಿ ಮಾಡ್ತಾ ಇರೋ ಒಂದು ಪ್ರಾಜೆಕ್ಟು. ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಕೊಡ್ತಾ ಇದೆ.
ಈಗ EMI option ಯಾವ ಥರ ಇದೆ?
25,000 booking amount, remaining ಎಲ್ಲನೂ ನಿಮಗೆ EMI convert ಆಗುತ್ತೆ.
ಈ ಥರ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ಅಲ್ಲ, ನಮಗೆ ಆ್ಯಕ್ಚುಲಿ ನೀವು ನೋಡಿರ್ಬೋದು ಹಳೆ ಪ್ರಾಜೆಕ್ಟ್ಸಲ್ಲೆಲ್ಲನೂ. ಸೊ ಅಲ್ಲಿನೂ ರೆಡಿ ಫಾರ್ ರಿಜಿಸ್ಟ್ರೇಷನ್ ಕೊಟ್ಟಿದ್ವಿ, ಪ್ಲಸ್ ಇಲ್ಲಿನೂ ರೆಡಿ ಫಾರ್ ರಿಜಿಸ್ಟ್ರೇಷನ್ ಕೊಡ್ತಾಯಿದ್ವಿ. ಇಲ್ಲಿನೂ ಬಂದು ಕೇಳ್ತಾ ಇದ್ದಾರೆ, ಸರ್ ಇಷ್ಟು ಅಫೋರ್ಡಬಲ್ ಆಗಲ್ಲ ನಮಗೆ, ಸ್ವಲ್ಪ ಕಡಿಮೆ ಮಾಡಿ ಅಥವಾ EMI ಥರ ಕೊಡಿ, ನಿಮ್ಮದು ಓಲ್ಡು ಅಂದರೆ ನಮ್ಮದೆಲ್ಲ ಹಳೆ ಪ್ರಾಜೆಕ್ಟ್ಸಲ್ಲಿ EMIನೂ ಕೊಟ್ಟಿದ್ದೀವಿ ನಾವು. ಸೊ ಆ ಥರನೇ ಸ್ವಲ್ಪ ಕೊಡಿ ಅಂದರೆ ಅದಕ್ಕೋಸ್ಕರ ಅದಕ್ಕೆ ಅಟ್ಯಾಚ್ ಆಗಿ ಮತ್ತೆ ತೊಗೊಂಡು ಸೊ ಅವ್ರಿಗೂ ಒಂದು ಅಂದರೆ ಒಂದೇ ಜಾಗದಲ್ಲಿ ಎರಡು ಇಬ್ಬರಿಗೆ ಅನುಕೂಲ ಆಗಲಿ ಅನ್ನೋ ಥರ ಮಾಡ್ತಾಯಿದ್ವಿ.
ಮುಂದೆ ಏನಾರು ಈ ಸೈಟ್ ತೊಗೊಂಡ್ರೆ ಡಬಲ್ ಆಗುತ್ತಾ?
ಹೌದು ಸರ್, ಇವಾಗಲೇ ನಿಮಗೆ ಅಂದರೆ ನಮ್ಮ ಪ್ರೈಸ್ ಬಂದ್ಬಿಟ್ಟು 14 ಲ್ಯಾಕ್ಸ್ ಇದೆ. ಬಟ್ ಮಾರ್ಕೆಟ್ ವ್ಯಾಲ್ಯೂ ಆ್ಯಕ್ಚುಲಿ ನಿಮಗೆ 15.5 ಇದೆ. ಸೊ ನೀವು ಅಕ್ಕಪಕ್ಕದಲ್ಲಿ ನೋಡ್ಬೋದು, ಆಲ್ರೆಡಿ ತೊಗೊಂಡಿರೋರೇ ಅವರು ಮನೆಗಳು ಕಟ್ತಾ ಇದ್ದಾರೆ. ಅವ್ರಿಗೆ ಇವಾಗ ಅಂದರೆ ಇವಾಗಿರೋ ಡಿಮ್ಯಾಂಡ್ ಜಾಸ್ತಿ ಇದೆ. ಸೊ ಅವ್ರು ತೊಗೊಂಡಿರೋದೇ ಅಂದರೆ ಅವರು ಒಂದು 8-9 ಲಕ್ಷದಲ್ಲಿ ತೊಗೊಂಡಿರ್ತಾರೆ. ಸೊ ಅವ್ರಿಗೆ ಇವಾಗ ಆಲ್ಮೋಸ್ಟ್ 18 ಲಕ್ಷ ತನಕ ಹೋಗ್ತಾ ಇದೆ. ಸೊ ನಾವು ಅದೇ ಥರನೇ ಇವಾಗ if in case 1 year ಆದಮೇಲೆ ಇದು ಚಾನ್ಸಸ್ ನಿಮಗೆ ಡಬಲ್ ಆಗೋ ಚಾನ್ಸಸ್ಸು ಇದೆ, ಅಥವಾ ನೀವೇ ಮನೆ ಕಟ್ಕೊಂಡಿರ್ತೀನಿ ಅಂದರೆ ಇನ್ನೂ ಜಾಸ್ತಿನೇ ಹೋಗೋವಂಥ ಆಪರ್ಚುನಿಟಿನೂ ಇದೆ. ಫ್ರೀ ಸೈಟ್ ವಿಸಿಟ್ ಇರುತ್ತೆ. ನಿಮ್ಮ ಒಂದು ಫ್ಯಾಮಿಲಿನ ಕರ್ಕೊಂಡು ಬನ್ನಿ, ಒಂದು ಸತಿ ಸೈಟ್ ವಿಸಿಟ್ ಮಾಡಿ. ಸ್ಪಾಟ್ ಬುಕ್ಕಿಂಗ್ ಅಂತ ಇರುತ್ತೆ ನಮ್ಮದು. ಸ್ಪಾಟ್ ಬುಕ್ಕಿಂಗಲ್ಲಿ ನೀವು ಇದರಲ್ಲಿ ಆದರೆ ರೆಡಿ ಫಾರ್ ರಿಜಿಸ್ಟ್ರೇಷನ್ದಲ್ಲೇ ಆದರೆ 50,000 ಕಟ್ಟಿ ನಿಮ್ಮ ಒಂದು ಸೈಟ್ನ ಬ್ಲಾಕ್ ಮಾಡ್ಕೋಬೋದು. ಅದನ್ನೇ EMIದಲ್ಲಾದರೆ ಕೇವಲ 25,000, ಅಂದರೆ ಇದಕ್ಕಿಂತ ಅರ್ಧ ಕಟ್ಟರೆ ಸಾಕು, ಅದರಲ್ಲಿ ಸೈಟ್ ಬ್ಲಾಕ್ ಮಾಡಿಸ್ತೀವಿ. ನಮ್ಮದು RR ನಗರದಲ್ಲಿ ಆಫೀಸ್ ಇದೆ. ಅದಿಲ್ಲ ಅಂದ್ರೂ ಸೈಟ್ ಆಫೀಸ್ ಅಂತ ಒಂದು ಇಲ್ಲೇ ಇರುತ್ತೆ. ಸೊ ಯಾರೋ ಒಬ್ಬರು ನಿಮ್ಗೆ ಅವೈಲಬಲ್ ಇದ್ದೇ ಇರ್ತಾರೆ. ಅಷ್ಟು ದೂರ ಬರೋಕ್ಕಾಗಲ್ಲ ಅಂದರೆ ಸೈಟ್ ಆಫೀಸಲ್ಲೇ ಕ್ಲೋಸ್ ಮಾಡ್ಬೋದು, ಅಥವಾ ಆಫೀಸ್ ಬರ್ತೀನಿ ಅಂದರೆ RR Nagar double ರೋಡಲ್ಲೇ ನಮ್ಮ ಆಫೀಸ್ ಇದೆ.